ಹಳ್ಳಿಗಳಿಗೆ ಹೋಗಿ ನೋಡಬೇಕು, ಅವ್ರ ಸ್ಥಿತಿ ಏನಿದೆ, ಅವರ ಸಂಕಷ್ಟಗಳನ್ನು ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕಾದ್ರೆ ಹಳ್ಳಿಗಳಿಗೆ ಹೋಗಬೇಕು, ನೋಡಬೇಕು. ನಾನು ಹಳ್ಳಿಗೆ ಹೋಗ್ತೀನಿ ಅಂತ ಹೇಳಿ ಗುಲ್ಬರ್ಗದಲ್ಲಿ ಕಾರ್ಯಕ್ರಮ ಅನೌನ್ಸ್ ಮಾಡಿದ್ದೆ. ಅದರ ದುರಂತ ಏನು ತೊಂದರೆ ಆಯಿತು, ಅದನ್ನ ನಾನು ಹೋಗ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಹೋಗ್ತೇನೆ. ಈಗ ನನಗೆ ಆರೋಗ್ಯ ಸುಧಾರಣೆ ಹೌದು, ಡಯಾಲಿಸಿಸ್ ಮಾಡ್ತೇನೆ. ನೀನ್ ಮುಂದೆ ಹೋದ ಪ್ರಶ್ನೆ ಇಲ್ಲ. ನಿಮ್ ಮುಂದೆ ಇವತ್ತು ಮಾತಾಡ್ತಾ ಇದ್ದೇನೆ, ನೀವು ಅರ್ಥ ಮಾಡ್ಕೊಳ್ಬೋದು. ದೇವೇಗೌಡರಿಗೆ ಜ್ಞಾಪಕ ಶಕ್ತಿ ಎಲ್ಲ ವಿಷಯನ ಯಾರ್ಯಾರು ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ರು ಅಂತ ಹೇಳಿ ಎಲ್ಲಾ ವಿಷಯವನ್ನ ಸವಿಸ್ತಾರವಾಗಿ ಮಾತನಾಡುವ ಜ್ಞಾಪಕ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಈ 93ನೇ ವಯಸ್ಸಿನಲ್ಲಿ ನಾನೇನು ಇವತ್ತೊಂದು ಫ್ಲಾಗ್ ಹಾಯ್ಸ್ಟ್ ಮಾಡಲಿಕ್ಕೆ ಕುಮಾರಸ್ವಾಮಿ ಅವರು, nikhil kumaraswamy ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಬಾಬಣ್ಣ ಬಾಬು ಅವರು, ಇವರೆಲ್ಲ ಇಲ್ಲಿ ನಮ್ಮ ಅನೇಕ ಜನ, ನಾನು ಹೆಸರು ಹೇಳಿಲ್ಲ ಅಂತ ಪೊಲೀಸ್ ಶಾಸಕರು ಜಫರುಲ್ಲಾ ಸಾಹೇಬರು, ಇನ್ನೂ ಅನೇಕ ಜನ ಇದ್ದಾರೆ. ನಾನು ಯಾರ ಹೆಸರು ಹೇಳಲಿಕ್ಕೆ, ಎಲ್ಲರ ಹೆಸರು ಹೇಳಲಿಕ್ಕೆ ಹೋಗಿ KR ಪೇಟೆ MLA ಇದ್ದಾರೆ. ಹೀಗೆ ಅನೇಕ ಜನ ಮುಖಂಡರುಗಳು ಇದ್ದಾರೆ. ಒಂದು ನಮ್ಮ ಬಿಜಾಪುರ ಅಧ್ಯಕ್ಷರು ನಮ್ಮ ಮೇಲೆ ಇಲ್ಲೇ ಇದ್ದಾರೆ, ರಾಜು. ಹೀಗೆ ನಾನು ಒಬ್ಬರ ಹೆಸರನ್ನು ಹೇಳಿಲ್ಲ, ಕ್ಷಮೆ ಕೇಳ್ತೇನೆ, ದಯಮಾಡಿ ಕ್ಷಮಿಸಬೇಕು. ನಾನು ಅನೇಕ ಜನ ತಿಳ್ಕೊಂಡಿದ್ರು ದೇವೇಗೌಡರು ಮುಗ್ದೇ ಹೋಯ್ತು ಅಂತ ಹೇಳಿ. ಏನೋ ನಾನು ಪಕ್ಷಕ್ಕೆ ಹೋರಾಟ ಮಾಡುವ ಶಕ್ತಿ ಇದೆ, ಡಯಾಲಿಸಿಸ್ ಮಾಡ್ತಾರೆ, ಏನ್ ದೊಡ್ಡ ವಿಷಯ ಅಲ್ಲ. 3 ಗಂಟೆ 4 ಗಂಟೆ, 3 ದಿನಕ್ಕೆ ಒಂದ್ಸರಿ, 4 ದಿನಕ್ಕೆ ಒಂದ್ಸರಿ, That is not a big issue. ಅದರಿಂದ ಈ ಪಕ್ಷದ ಶಕ್ತಿಯನ್ನ ಹೆಚ್ಚು ಮಾಡಲಿಕ್ಕೆ ಈ ರಾಜ್ಯದಲ್ಲಿ ನಾನು ಏನೇನು ಮಾಡಿದ್ದೇನೆ, ಹಿಂದೆ ಮುಂದೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡ್ತಕ್ಕಂಥ ಒಂದು ಶಕ್ತಿಯನ್ನ ಆ ಪರಮೇಶ್ವರ ಕೊಟ್ಟಿದ್ದಾನೆ. ಆ ಕೆಲಸವನ್ನು ಮಾಡೋದ್ರ ಮುಖೇನ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ಈ ಪಕ್ಷ ಮತ್ತೊಮ್ಮೆ ಈ ಜಾತ್ಯತೀತ ಜನತಾದಳ ಈ ರಾಜ್ಯದಲ್ಲಿ ಮತ್ತೊಮ್ಮೆ ತಲೆ ಎತ್ತಿ ನಿಲ್ಲಬೇಕು. ನಾವು ಇವತ್ತು ನಿಜ. ಇದರಲ್ಲಿ ಏನು ಮುಚ್ಚುಮರೆ ಏನಿಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.